ಬರ್ದಾತ್ ಮಾಡಾಕ್ಬಿಟ್ಟೈತೆ, ಎಲ್ಲಾದ್ರಾಗೂ ಲಾಸ್ ಮಾಡಿ 0 ಪಾಯಿಂಟ್ ತಮ್ಮ ನಿಲ್ಸೈತೆ ನಿಮ್ಮನ್ನು.
ಹೌದು
ಹಣಕಾಸಿನ ವ್ಯವಹಾರದೊಳಗೆ, ಮನೆ ವಿಚಾರದೊಳಗೆ ಎಲ್ಲರಿಗೂ ಒಬ್ರಿಗೂ ಗಂಡ ಇದ್ರೆ ಹೆಂಡ್ರಲ್ಲ, ಹೆಂಡ್ರಿದ್ರೆ ಗಂಡ ಇಲ್ದಂಗೆ ಮಾಡಾಕೈತಿ.
ಹೌದು.
ನಿಜವಾ? ಮಕ್ಳುಗಳ್ಗೇನೈತೆ ತಂದಿಲ್ಲ ತಾಯಿಲ್ದಂಗೆ ಮಾಡಾಕೈತಿ.
ತಂಗಿಗೆ ಬಿಟ್ಟಿಲ್ಲ ನಮ್ಮ ಅಣ್ಣ ಒಬ್ಬ. ತಂಗಿಗೆ ಒಂದು ಮಗು ಕೊಟ್ಟಿದ್ದಾನೆ, ಚಿಕ್ಕಮ್ಮನ ಮಗಳಿಗೆ.
7-8 ವರ್ಷ ಆಯ್ತು, 7-8 ವರ್ಷ ಆಗೈತಿ ಇದು ನಿಮ್ಮ ಆತ್ಮ ಅನ್ನತಕ್ಕದ್ದು.
ಹ್ಞೂ ಹ್ಞೂ
ನಿಮ್ಮ ಕುಟುಂಬ ಸೇರಿ
ಹ್ಞೂ
ನಿಮ್ಮ ಕುಟುಂಬದೊಳಗೇನೈತೆ ಒಬ್ಬೊಬ್ರು ಒಬ್ಬೊಬ್ರು ತಿನ್ಕೊಂತ ಐತೆ. ಇಲ್ಲಿಗೇನೈತೆ ಒಬ್ಬೊಬ್ರು ನಾವು ಸಾವಾಗ್ತಾ ಐತೆ, ಮನೆ ಛಿದ್ರ ಆಗ್ತಾ ಐತ್ಯಾ?
21 ವರ್ಷ ಆಯಿತು, 7 ಸಾವಾಗಿದೆ.
ಹಾಂ
ಇಬ್ಬರು ಆಚೆ ಕಡೆಯವರು, ಮಿಕ್ಕಿದ್ದು ಮನೆ ಒಳಗಡೆ 2.
ಹ್ಞೂ ಹ್ಞೂ
15 8 ವರ್ಷದಿಂದ ಆಗೈತಿ ಅಂತ.
ಚಿಕ್ಕ ಚಿಕ್ಕ ಅಲ್ಲ, 20 ವರ್ಷ ಟೋಟ್ಲು. 20-21 ವರ್ಷದಿಂದ ನಮ್ಮ
ನನಗೆ ಅವಾಗದಲ್ಲ ನೀವು ಸಾವುಗಳನ್ನ ಏನೈತೆ ಒಬ್ಬೊಬ್ಬರನ್ನ ಬಲಿ ತಣಕ್ಕೆ ಏನಂತ ಇದು ಒಂದು ಆತ್ಮ ಮಶಾಣದಲ್ಲಿ ಏನೈತೆ ಇದು ದುರ್ಮರಣ ತುತ್ತಾಗಿರೋಂಥ ವ್ಯಕ್ತಿ ಇದು.
ಹ್ಞೂ ಹ್ಞೂ
ನಿಮ್ಮಲ್ಲಿ ಏನೈತೆ ನಿನ್ನಲ್ಲಿ ಒಂದು ಕಿವಿ ಒಳಗೈತೆ, ಮೂಗ್ನೊಳಗಾಗ್ಲಿ ಇದು ಎಲ್ಲ ಕಡೆಗೆ ಪ್ರವೇಶ ಮಾಡಿ ಆಟಗಳು ಆಡಿಸ್ತಾ ಐತಿ.
ಹ್ಞೂ
ನಿಮ್ಮ ಮನೆ ಒಳಗೇನೈತೆ ಒಬ್ರಿಗೊಬ್ರು ಸೇರ್ತಾ ಇಲ್ಲ, ಎಲ್ಲ ಏನೈತೆ ಕೋರ್ಟು ಕಚೇರಿ ಡೈವರ್ಸ್ ಅನ್ನೋ ಲೆಕ್ಕಾಚಾರಕ್ಕೆ ಬಂದೈತಿ.
ಹ್ಞೂ
ಇದೆಲ್ಲ ನಾನೇ ಮಾಡ್ತಾ ಇರೋದು ಅಂತ ಹೇಳ್ತಾ ಐತಿ. ನಿಜವಾ?
ಏನು ಅಂಥದ್ದೇನು ಬಂದಿಲ್ಲ ಇದುವರೆಗೂ. ಕೋರ್ಟ್ ಕಚೇರಿನೂ ಏನೂ ಆಗಿಲ್ಲ.
ಡೈವರ್ಸು ಅನ್ನೋ ಲೆಕ್ಕಾಚಾರ ಎಲ್ಲ ಮಾತುಗಳು ಆಡ್ತಾ ಇದ್ದೀರಾ
ಇಲ್ಲ, ಡೈವರ್ಸ್ ಕೊಡಲೇಬೇಕು ಇವಾಗ ಅವಳಿಗೆ ನಾನು ನಮ್ಮ ಹೆಂಡ್ತಿಗೆ.
ಅದೇ ಮಾತಾಡ್ತಾ ಇದ್ದೀರಾ?
ಇಲ್ಲ, ಮಾತೇನು ಆಗಿಲ್ಲ ನಮಗೆ. ಏನು ನಮ್ಮ ಬಾಯಿ
ಸ್ವಾಮಿ? ಅದು ವಿಚಾರಣೆ ಬಂದೈತೆ ಅಲ್ಲೂರ, ಕೋರ್ಟು ಕಚೇರಿ ಅನ್ನತಕ್ಕ ಡೈವರ್ಸ್ ಲೆಕ್ಕಾಚಾರ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಿದ್ದು.
ಹಾಂ ಬಂದಿರೋದು. ಹ್ಞೂ ಹ್ಞೂ
ನಿಮ್ಮ ಮನೆ ಅನ್ನತಕ್ಕಂಥ ಛಿದ್ರ ಛಿದ್ರ ಮಾಡಿ ಎಲ್ಲ ಕಡೆಯಿಂದಲೂ ಮಶಾಣ ದಿಕ್ಕು ತೋರಿಸ್ತೀನಿ ಅಂತ ಆಯ್ತಿದ್ದು. ಈ ನೋವನ್ನ ಇದು ಕೊಡೋದ ಬಾಧೆ ಕಷ್ಟನ ತಡ್ಕೊಳಕ್ಕಾಗದ್ರೆ ನೀವಾಗಿ ನೀವು ಸಾಯ್ಬೇಕು. ಸೂಸೈಡ್ ಏನಂದ್ರೆ ಆತ್ಮಹತ್ಯೆ, ಈ ಸಮಸ್ಯೆ ತಡ್ಕೊಳಕ್ಕಾಗ್ದಲೆ
7-8 ಜನಕ್ಕೆ ಪ್ರಾಬ್ಲಮ್ ಆಗಿದೆ ಇದರಿಂದ.
ಇದನ್ನ ಹೇಳ್ತಾ ಇದ್ದಿದ್ದು.
ಹ್ಞೂ
ಇದರಲ್ಲಿ ಏನೈತೆ ಒಂದ್ಸತಿ ಹೋಗ್ತಾ ಇರ್ಬೇಕಾದ್ರೆ ಗಾಡಿ ಕೆಡುತ್ತಾ ಇದ್ದೆ ನಾನು, ಗಾಡಿ ಕೆಡವಿದ್ದು ನಿಜವ ನಿಮ್ದ?
ಹ್ಞೂ ಕಡಿದೆ ಕಡಿದೆ.
ಕೆಡುತ್ತಾ ಗಾಡಿನ?
ಹ್ಞೂ ನಾಯಿ ಅಡ್ಡ ಬಂತು, ಪಲ್ಟಿ ಹೊಡೆದ್ಬಿಟ್ಟೆ.
ನಿಮ್ಮನೆ ತಡ್ಕೊಳಕ್ಕಾಗ್ದಲೆ ಯಾರೋ ಒಬ್ರು ಮೇಣ ಹಾಕ್ಯಂಡ್ರ?
ನಮ್ಮ ತಂಗಿ ಮಗ ನೇಣು ಹಾಕ್ಕೊಂಡಿದ್ದಾನೆ ಮೊನ್ನೆ ಮೊನ್ನೆ ಒಂದು ವರ್ಷ.
ಮೇಣ ಹಾಕಿಡೋದು ನಿಜವಾ?
ಹಾಂ, ಅವನು ನೇಣು ಹಾಕ್ಕೊಂಡಿದ್ದಾನೆ. ಅವ ದೊಡ್ಡಮ್ಮನ ಮಗಳ ಮಗನೂ ನೇಣು ಹಾಕ್ಕೊಂಡಿದ್ದಾನೆ.
ಸರಿಯಪ್ಪ, ನನಗೆ ಇಲ್ಲಿ ನನಗೆ ಟೈಮ್ ಇಲ್ಲ, ಅರ್ಜೆಂಟ್. ಇದು ಜಾಸ್ತಿ ಹೊತ್ತಿರಲ್ಲ, ಒಂದಿನ ಅಲ್ಲ. ನಾನು
ನೇಣು ಹಾಕ್ಕೊಂಡಿದ್ದಾನೆ.
ಬೇಗ ಬೇಗ ಮಾತಾಡಿ.
ಮೇಣ ಹಾಕ್ಯಂಡ್ರೆ ನನಗೆ ಹೇಳ್ತಾ ಐತಿ, ಮೇಣು ನಾನು ಹಾಕ್ಸಿದ್ದೀನಿ,
ಹಾಗೆ ಆಯ್ತು, ಅದು ಆಗಿದೆ ಅದು.
ಹೌದು
ಒಂದು ಮಗು ಅನ್ನತಕ್ಕದನ್ನ ಮೇಣು ಹಾಕ್ಸಿದ್ದೀನಿ, ಬಾಳಿ ಬದುಕಬೇಕಾದನ್ನ ಅಂತ ಹೇಳ್ತಾ ಐತಿ.
ಹೌದು, 26 ವರ್ಷ.
ನಿಮ್ಮ ವಂಶದ ಕುಡಿ
ಹೌದು,
ಹ್ಞೂ ಅಂದ್ರೆ ಹ್ಞೂ ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ.
ಹ್ಞೂ, ಇಲ್ಲ ನಾನು.
ಇದು. ನಿಮ್ಮ ಮನೆಗೆ ಏನೈತೆ, ಒಂದು ಹೆಣ್ಣನ್ನ ಸೊಸೆಯಾಗಿ ತಂದ ಮೇಲೆ ಅವರೆಲ್ಲ ಸೇರಿದ್ರೆ ನಿಮ್ಮ ಮನೆ ಹೊಡಿತಾ ಇರೋದು.
ದೊಡ್ಡ ಸೊಸೆ ಬಂದಮೇಲೆ ಹೊಡೆದಿರೋದು.
ನಿಮ್ಮ ಮನೆಗೆ ಏನೈತೆ ಸೊಸೆ ತಂದಿದ್ರಲ್ಲ, ನಿಮ್ಮ ಮನೆಗೆ ಸೊಸೆ ಬಂದ್ಮೇಲೆ ನಿಮ್ಮ ಮನೆ ಏನೈತೆ ಇದನ್ನೆಲ್ಲ ಮಶಾಣ ದಿಕ್ಕು ಮಾಡಿದ್ರೆ ಅವರು ತಾಯಿ ಮಗಳು ಇಬ್ರು ಸೇರಿ.
ಹ್ಞೂ, ಹೌದು ಹೌದು, ಹಾಂ ಹೌದು ಹೌದು.
ನಿಜವಾ?
ಅವಳ ತಾಯಿ ಸಾಯ್ಬೇಕಾದ್ರೆ ಭಾಷೆ ತೊಗೊಂಡು ಸತ್ತಿದ್ದಾಳೆ. ನಾನು ಕ್ಷಮಿಸಿದ್ದೀನಿ ಅಂತೇಳು, ನಾನು ಹೋಗ್ತೀನಿ ಅಂದ್ಬಿಟ್ಟು ಅವಳು ನಮ್ಮಮ್ಮ ನೀರು ಹಾಕ್ಮೇಲೆ ನಮ್ಮ ದೊಡ್ಡತ್ತೆ ತಾಯಿ ಹೋಗಿದ್ದಾರೆ.
ನಾರ ರಾಮಲಿಂಗ ರೆಡ್ಡಿ ಅಂತೀವ್ ನಾವು.
ರಾಮಲಿಂಗ ರೆಡ್ಡಿ.
ಗೊತ್ತಿಲ್ಲ.
ಆಮೇಲೆ ಏನೈತೆ, ಎದ್ರಿಗೆ ಬರೋದು ಹೋಗೋದು ಎಲ್ಲ ಕಾಣುತ್ತೆ ಇವ್ರಿಗೆ.
ಹ್ಞೂ, ಹಾಂ, ಚಿತ್ರಗಳು ಕಾಣ್ತವೆ.
ಎದ್ರಿಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ನಾನಾ ಕಷ್ಟಗಳನ್ನ ಕೊಟ್ಟು ಇವ್ರನ್ನ ತಗೊಂಡೋಗ್ಬೇಕು ಅಂತ ಕಾಯ್ತಾ ಇದ್ದೆ.
ಹ್ಞೂ
ನಾನಾ ಕಷ್ಟಗಳನ್ನ ಕೊಟ್ಟು ನಿಮ್ಮನ್ನ ಆಚೆ ಕರ್ಕೊಂಡು ಹೋಗ್ಬೇಕು. ಇದನ್ನೇನೈತೆ ಒಂದು ಭೂಮಿ ಸೊತ್ತಿಗಾಗಿ ನಿಮ್ಮನ್ನ ಏನೈತೆ ಊರಿಂದ ಊರಿಗೆ ಖಾಲಿ ಮಾಡ್ಸಿರ,
ಹ್ಞೂ ಹಾಂ ಸರಿ.
ಸರಿನಾ? ಊರಿಂದ ಊರ್ನೇನೈತೆ ನೀವು ಅಲ್ಲೇ ಜಾಗ ಖಾಲಿ ಮಾಡಿಬಿಟ್ಟಿದ್ದೀರ.
ಹ್ಞೂ, ಹೌದು ಸರ್.
ಮಾಡಿ ಈಗ ಏನೈತೆ ನೆಮ್ಮದಿಗೋಸ್ಕರ ಬೇರೆ ಕಡೆಗೆ ಬಂದಿದ್ದೀರ.
ಹಾಂ ಹೌದು.
ಬೇರೆ ಕಡೆ ಬಂದ್ರು ಇವ್ರ ದೇಹದಾಗೋದು ಆಚ್ಕೋಗಿಲ್ಲ, ಸರಿನಾ?
ಹಾಂ ಹೌದು.
ಇದೇನೈತೆ ಇದು ಪರಿಹಾರ ಮಾಡ್ಕೊಂಡು ಇದಕ್ಕೇನೈತೆ ಇದನ್ನು ಬಂಧಿಸ್ತೀನಿ ಈಗ.
ಹ್ಞೂ
ಇದು ಚೌಡಿ, ಇದು ಬ್ಯಾರೆ ಬಿಟ್ರ ಅಂತ ಚೌಡಿ ಪ್ರಯೋಗ ಇದು.
ಹಾಂ ಹಾಂ
ಈ ಚೌಡಿ ಏನಂತ ಈ ದೇಹದಾಗ ಈಗ ಇಲ್ಲಿ ಬಂದೈತಿ ಈಗ.
ಹಾಂ ಹಾಂ ಹ್ಞೂ
ಇದೇ ಹೇಳ್ತಾ ಇರೋದು, ಒಂದು ಮಗನೂ ತಿಂದಿದ್ದೀನಿ ಇವರು ಒಂದು ಕುಟುಂಬದಾಗ ಅಂತ ಹೇಳ್ತಾ ಇರೋದು.
ಹಾಂ, ಮಗ ಸತ್ತ, ಹೌದು, ಕರೆಕ್ಟ್.
ಮಗ ತೀರಾಗಿರೋದು ನಿಜವಾ?
ಹಾಂ
ಆ ಮಗ ತೀರ್ಕೊಂಡು ಇದು ಮಗನ ತಿಂದಿದ್ದೀನಿ ಅಂತ ಹೇಳ್ತಾ ಇದ್ದೀವಿ.
ಹಾಂ ಹೌದು.
ಇಷ್ಟು ನಿಖರವಾಗಿದ್ದು ಹೇಳ್ತಾ ಇರೋದು ಸತ್ಯ ಅಂತ ನಾನು ತಿಳ್ಕೊಳಕ್ ನಿಮಗೆ ಕೇಳ್ತಾ ಇರೋದು.
ಸರಿ.
ಅಂದ್ರೆ ನಮ್ಮ ಸತ್ಕಾರಿಗೆ, ನಮ್ಮ ಸತ್ಕಾರ ಅಂತೇಳಿ ನಮ್ಮ ಸಿಸ್ಟರ್ ಮಗ ಅವ್ನಿಗೆ ಹಂಗೆ ಮಾಡಿ ಇದು ಮಾಡಿದ್ದಾರೆ.
ಹ್ಞೂನಮ್ಮ, ಇದು ಚೌಡಿ. ಇದು ಇವತ್ತೇನೈತೆ ಇದು ನಿಮ್ಮನ್ನು ಬಿಡುಗಡೆ, ನಿಮ್ಮ ದೇಹದಿಂದ ಬಿಡುಗಡೆ ಆಗುತ್ತೆ.
ಹ್ಮ್
ಇನ್ನು ಧೈರ್ಯವಾಗಿ ಅಚ್ಚುಕಟ್ಟಾಗಿರ್ರಿ ಇನ್ನ.
ಹ್ಮ್
ಇಲ್ಲಿ ತಕ್ಕನೈತೆ ಬಂಧಿಸಿದ್ದೀನಿ ಈಗ,
ಹಾಂ
ಹ್ಮ್
ಸರಿನಾ? ಇದನ್ನ ಒಂದು ಗಂಗೆ ಒಳಗೆ ಇದನ್ನ ತೇಲ್ಬಿಟ್ರಿ.
ಹಾಂ
ಈಗ ಇದಕ್ಕೇನು ಮಾಡ್ಕೊ, ಇನ್ನು ಬಂಧನ ಮಾಡ್ತೀನಿ.
ಹ್ಞೂ ಹ್ಞೂ
ಬಂಧನ ಮಾಡಿಬಿಟ್ಟು ನಿಮ್ಮ ಕೈ ಕೊಡ್ತೀನಿ, ತಗೊಂಡೋಗಿ ಅದನ್ನ ಎಲ್ಲ ದೂರ ಬಿಡಿ ನೀರಿಗೆ. ಈಗ ಆರಾಮಾಯ್ತಾ ದೇಹ?
ಹ್ಮ್
ಈಗ ಏನಾದ್ರೂ ಕಟ್ಟೋದು ಕಾಣ್ತಾ ಇದೆಯಾ?
ಹ್ಮ್.
ಈಗ ಅಚ್ಚುಕಟ್ಟಾಗಿ ಆರಾಮಾಗಿದ್ಯಾ? ಈಗ ಏನಾಯ್ತಾ ದುಡ್ಡು ಇದನ್ನ ಬಿಟ್ಟರೆ ಇನ್ನೇನೋ ಬೇರೆ ಕಾಣ್ತಾ ಇದೆಯಾ?
ಇಲ್ಲ ಇಲ್ಲ.
ಪರವಾಗಿಲ್ಲ ಐತೆ.
ಹೋಗೈತಿ.
ಹ್ಞೂ ಆಯ್ತು.
ಸರಿನಾ? ಈಗ ಕ್ಲಿಯರ್ ಆಗೈತೆ.
ಹ್ಞೂ ಸರ್.
ಹಾಂ, ಮನೆಗೆ ಏನೈತೆ ದಿಗ್ಬಂಧನ ಮಾಡಿಕೊಟ್ಟಿದ್ದೀನಿ, ಮನೆಗೂ ಸರಿ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಈಗ ಏನೈತೆ ಈ ಚೌಡಿ ಪ್ರಯೋಗ, ಈ ಆತ್ಮದ ಏನೈತೆ ಪ್ರಯೋಗದ ಎಲ್ಲ ಬಂಧಿಸಿದ್ದೀನಿ.
ಹ್ಞೂ.
ಈಗ ಮುಂದಕ್ಕೆ ತಗೊಂಡು ಇಲ್ಲಿ ಸಕರ ಏನಾಯ್ತೋ ಪ್ರಯೋಗದಿಂದ ಏನಾಯ್ತೋ ಬರಳಿ ನಳ್ತಾ ಇದ್ರು. ರಾಯಚೂರು ಭಾಗದಲ್ಲಿ ಏನಾಯ್ತೋ ಆ ಭಾಗದಿಂದ ಏನೈತೆ ಯಾವುದೇ ದೇವಸ್ಥಾನಗಳಿಗೆ ಏನೈತೆ ಪ್ರವೇಶ ಮಾಡಕ್ಕೆ ಬಿಡ್ತಿರಲಿಲ್ಲ ಅಂಥ ದುಷ್ಟಶಕ್ತಿ ಅದು. ಆ ದುಷ್ಟಶಕ್ತಿ ಅನ್ನತಕ್ಕದನ್ನು ನಾವು ಈ ಅಮ್ಮ ಅನ್ನತಕ್ಕದ hatti lakkamma ಮತ್ತು jalagiri ಅಮ್ಮರು ಆ ಸ್ಥಾನದಿಂದ ಏನೈತೆ ಈ ಸ್ಥಾನಕ್ಕೆ ಕರೆಸಿ ಅವ್ರನ್ನ ಒಂದು ರೋಗ ಅನ್ನತಕ್ಕದ್ದು ನಿವಾರಣೆ ಮಾಡೈತೆ. ಮತ್ತು ಅವರಲ್ಲಿ ಇದ್ದಂಥ ದುಷ್ಟಶಕ್ತಿನ ಏನೈತೆ ಗುಣಪಡಿಸಿ ಅವ್ರನ್ನೂ ಏನೈತೆ ನಾನು ಎಲ್ಲ ಥರದೊಳಗೂ ಪರಿಹಾರ ಮಾಡಿ, ಇದು ಎರಡನೇ ಬಾರಿ ಬರ್ತಾ ಇರೋದು ನಮ್ಮ ದೇವಸ್ಥಾನಕ್ಕೆ. ಅದನ್ನು ಬಂದ್ರೆ ಅದನ್ನು ಪರಿಹಾರ ಮಾಡಿ ಜನದಿಂದ ನಾನು ಏನೈತೆ ಯಾವ್ಯಾವ ಸಮಸ್ಯೆಗೆಲ್ಲನೂ ಅಮ್ಮ ಪರಿಹರಿಸ್ತಾರೆ ಅನ್ನೋದಕ್ಕೆ ಇಲ್ಲಿ ಪ್ರತ್ಯಕ್ಷವಾಗಿ ಏನೈತೆ ಇದನ್ನು ನಾನು ವಿಡಿಯೋ ಅವ್ರ ಕೈಲಿ ಮಾತಾಡಿಸಿ ನಾನು ಏನೈತೆ ಇದನ್ನು ಎಲ್ಲ ಭಕ್ತಾದಿಗಳಿಗೂ ಏನೈತೆ ನಮ್ಮ ನಾಡಿನ ಜನತೆಗೆ ಇದನ್ನು ಒಳ್ಳೇದು ಪಡ್ಕೊಳ್ಳಿ ಅನ್ನೋದಕ್ಕೊಂದು ಈ ಇದನ್ನೇನೈತೆ ಎಪಿಸೋಡ್ನ ಮಾಡಿಸ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ನನ್ನ ಭಕ್ತಾದಿಗಳಿಗೂ ನಾನು ಏನೈತೋ ಇಲ್ಲಿ ವಿಚಾರಣೆ ತೋರಿಸ್ತೇನೆ. ಯಾವ ರೀತಿ ಇದನ್ನು ದುಷ್ಟಶಕ್ತಿ ಅನ್ನತಕ್ಕದ್ದು ಒಂದು ವಾಮ ಮಾರ್ಗದೊಳಗೆ ಇದನ್ನು ಪ್ರಯೋಗ ಮಾಡಿ ಪ್ರತಿ ಒಬ್ಬೊಬ್ರಿಗೂ ಏನಾಯ್ತೋ ಒಂದೊಂದು ವರ್ಷಕ್ಕೊಂದು ವರ್ಷಕ್ಕೊಂದು ಸಂತಾನ ಹೀನತೆ, ಅವ್ರ ಮನೆ ಒಳಗೇನಾಯ್ತೋ ಎಲ್ಲದೂ ಒಂದು ಸಾವಾಗ್ತಾಯಿತ್ತು. ಇಲ್ಲಿಗೆ 7 ಜನ ಸಾವಾಗಿದ್ದಾರೆ ಅವ್ರ ಮನೆ ಒಳಗೆ ಕುಟುಂಬದಲ್ಲಿ. ಆ ಥರ ಪ್ರಯೋಗದೊಳಗೆ ಏನಾಯ್ತೋ ನಶಿಸಿ ಹೋಗಿ ಇನ್ನು 3 ಜನ ಕೇವಲ ಉಳ್ಕೊಂಡವ್ರೆ. ಇಂಥವು ಮಾರ್ಗದೊಳಗೇನಾಯ್ತೋ ಜನ ಸುಮ್ಮನೆ ಗೊತ್ತಿಲ್ಲದೆ ಏನಾಯ್ತೋ ಸಾವನ್ನು ಅನುಭವಿಸ್ತಾರೆ. ಅದಕ್ಕೋಸ್ಕರ ಏನೈತೆ ಎಚ್ಚರಿಸ್ಕೊಂಡು ಸುಮ್ಮನೆ ಇದನ್ನು ಒಂದು ದೇವಾಲಯದೊಳಗೆ ಒಂದು ಸುಲಭವಾದ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ. ನಾನು ಯಾವುದೇ ಸಮಸ್ಯೆ ಆಗಿದ್ದರೂ ಇಲ್ಲಿ ಪರಿಹಾರ ಮಾಡೋಕ್ಕೆ ಒಂದು ಸೂಕ್ತವಾದ ಸ್ಥಳ. ಕಟ್ಟುಗಳನ್ನೇನೈತೆ ನಾವು ಬಗೆ ಬಗೆಯಾದಂಥ ಕಟ್ಟುಗಳನ್ನ ಹಾಕಿ ಆ ಕಟ್ಟುಗಳ ಮುಖಾಂತರ ನಾನು ಇಲ್ಲಿ ಪರಿಹಾರ ಮಾಡಿಕೊಡ್ತೀನಿ. ಎಂಥದ್ದೇ ಆದ ಅಮ್ಮನ ಮುಖಾಂತರನ ಅಮ್ಮನ ಆಶೀರ್ವಾದದಿಂದ ಇಲ್ಲಿ ಪರಿಹಾರ ಆಗ್ತೈತೆ ವೀಕ್ಷಕರೇ. ನಮಸ್ತೆ ವೀಕ್ಷಕರೇ.